ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ನಗರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಇತರೆ ಅಧಿಕಾರಿಗಳಂತೆ ಸರ್ಕಾರ ಪರಿಗಣಿಸಲಿ ಮತ್ತು ಸಾರ್ವಜನಿಕರ ಪರದಾಟಕ್ಕೆ ನೆರವಾಗಲಿ ಎಂದು ಒತ್ತಾಯಿಸಿದ ನಗರಸಭೆ ಸದಸ್ಯ ಮಹೇಶ್ ಎಸ್. ಈ ಸಂದರ್ಭದಲ್ಲಿ BL Mahadevaswamy, CK Manjunath ಹಾಜರಿದ್ದರು.
ನಮ್ಮನ್ನು ಪರಿಗಣಿಸಬೇಕು ಅಂತೇಳಿ ಸರ್ಕಾರ ಇವರು 3 ದಿನಗಳಿಂದ ಮುಷ್ಕರ ಹೂಡಿದ್ರೂ ಸಹ ಸರ್ಕಾರದ ಯಾವೊಬ್ಬ ಪ್ರತಿನಿಧಿಯೂ ಸಹ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ. ಮತ್ತು ಇವರ ಸಮಸ್ಯೆಗಳೇನಿದೆಯೋ ಅದನ್ನು ಆಲಿಸ್ತಾ ಇಲ್ಲ. ಯಾಕೆ ಸರ್ಕಾರಕ್ಕೆ ಒಂಚೂರು ಕಿಂಚಿತ್ ಇವ್ರ ಬಗ್ಗೆ ಕಾಳಜಿ ಇಲ್ವಾ? ಏನಾಗ್ತಾ ಇದೆ ಅಂತ ಹೇಳಿದರೆ, ಏನು ನಮ್ಮ ನಗರಸಭೆಯ ಸಿಬ್ಬಂದಿ ವರ್ಗದವರು ಕಳೆದ 3 ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರ ಕೆಲಸಗಳು ಕುಂಠಿತವಾಗ್ತಾ ಇದೆ. ಮತ್ತು ಕಸ ವಿಲೇವಾರಿ ಸಮಸ್ಯೆಗಳು ಸಮರ್ಪಕವಾಗಿ ವಿಲೇವಾರಿಯಾಗದೆ ತುಂಬ ಸಮಸ್ಯೆ ಆಗ್ತಾ ಇದೆ. ಈ ಸಮಸ್ಯೆಗಳನ್ನೆಲ್ಲ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ಕೊಂಡು ಏನು ನಮ್ಮ ನಗರಸಭೆಯ ಸಿಬ್ಬಂದಿ ವರ್ಗದವರು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೋ, ಇವರ ಬೇಡಿಕೆಗಳನ್ನು ಆದಷ್ಟು ಬೇಗ ಸರ್ಕಾರ ಈಡೇರಿಸುವಂತಾಗಲಿ. ಮತ್ತು ಇವರ ಏನು ಸರ್ಕಾರಿ ನೌಕರರು ಅಂತ ಪರಿಗಣಿಸಬೇಕೋ ಅದನ್ನು ಬೇಗ ಪರಿಗಣಿಸಲಿ ಅನ್ನೋದು ನನ್ನದೊಂದು ಅನಿಸಿಕೆ. ಯಾಕಪ್ಪ ಅಂತ ಹೇಳಿದ್ರೆ, ಇತರೆ ಸರ್ಕಾರಿ ನೌಕರರ ರೀತಿಯೂ ಸಹ ಇವರು ಸರ್ಕಾರಿ ನೌಕರರೇ. ಆದರೆ ಯಾಕೆ ಅವ್ರನ್ನ ರಾಜ್ಯ ಸರ್ಕಾರಿ ನೌಕರರು ಅಂತ ಪರಿಗಣಿಸ್ತಾ ಇಲ್ಲ? ಯಾಕೆ ಇದರಲ್ಲಿ ಮೀನಮೇಷ ಎಣಿಸ್ತಾ ಇದ್ದಾರೆ? ಸರ್ಕಾರ ಈ ಕೂಡಲೇ ಇವರ ಮುಷ್ಕರವನ್ನು ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗ ಇವರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ನಾನು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ.
ಜನರಿಗೆ
ಮತ್ತು ಕಳೆದ 3 ದಿನಗಳಿಂದ ಸರ್ಕಾರಿ ನೌಕರರು ಅಂದರೆ ನಮ್ಮ ನಗರಸಭೆಯ ಸಿಬ್ಬಂದಿ ವರ್ಗದವರು ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ಸಾರ್ವಜನಿಕರ ಕೆಲಸ ಕಾರ್ಯಗಳು ವಿಪರೀತವಾಗಿ ಕುಂಠಿತಗೊಳ್ತಾ ಇದೆ. ಕಸ ವಿಲೇವಾರಿ ಸಮಸ್ಯೆ ಆಗ್ಬೋದು, ಕುಡಿಯೋ ನೀರಿನ ಸಮಸ್ಯೆ ಆಗ್ಬೋದು, ಮತ್ತು ಜನರ ಖಾತೆ ಕಂದಾಯಗಳ ಸಮಸ್ಯೆ ಆಗ್ಬೋದು. ಯಥೇಚ್ಛವಾಗಿ ಸಾರ್ವಜನಿಕರು ಅಲ್ದಾಡ್ತಾ ಇದ್ದಾರೆ. ಇದನ್ನು ತಪ್ಪಿಸಬೇಕು ಅಂದರೆ ಸರ್ಕಾರ ಈ ಕೂಡಲೇ ಇವ್ರದ್ದು ಏನು ಬೇಡಿಕೆಗಳಿದೆ ಅದನ್ನು ಈಡೇರಿಸಬೇಕು ಅಂತ ನಾನು ಮನವಿ ಮಾಡ್ತೇನೆ. ನನ್ನ ಹೆಸರು ಮಹೇಶ್ ಅಂತ, ನಗರಸಭಾ ಸದಸ್ಯರು, ಚಾಮರಾಜನಗರ.